ಕಲೆ, ಸಾಹಿತ್ಯ, ಧಾರ್ಮಿಕ ಸಂಸ್ಕೃತಿಗೆ ತನ್ನದೇ ಆದಂಥ ವಿಶಿಷ್ಟ ಕೊಡುಗೆಯನ್ನು ನೀಡಿರುವ ಉಡುಪಿ ಜಿಲ್ಲೆಯಲ್ಲಿ ಅನೇಕ ಸಾಹಿತಿಗಳು, ಕಲಾವಿದರು, ವಿಮರ್ಶಕರು ಇದ್ದು, ಕಲೆ, ಸಾಹಿತ್ಯ ಅಭಿಮಾನಿಗಳಿಗೆ ಉಮಾ ಎಂದೇ ಚಿರಪರಿಚಿತರಾಗಿರುವ ಉದ್ಯಾವರ ಮಾಧವಾಚಾರ್ಯರು ಇವರ ಬಗ್ಗೆ ಒಂದು ಪರಿಚಯ.
ಕಡಲ ತಡಿಯ ಉಡುಪಿ ಜಿಲ್ಲೆಯ ಸಾಹಿತ್ಯಾಸಕ್ತರ ಆಸಕ್ತಿಯ ಕೇಂದ್ರ ಬಿಂದುವಾಗಿ ಅತಿ ಜನಪ್ರಿಯರಾಗಿರುವ ಹೆಸರಾಂತ ಸಾಹಿತಿ, 1999ರ ರಾಜ್ಯ ಪ್ರಶಸ್ತಿ ವಿಜೇತ ಉದ್ಯಾವರ ಮಾಧವಾಚಾರ್ಯರ ಹೆಸರನ್ನು ಕೇಳದವರೇ ಇರಲಿಕ್ಕಿಲ್ಲ. ಉಮಾ ಎಂದೇ ಪ್ರಖ್ಯಾತರಾದ ಇವರು ಕೈಯಾಡಿಸದ ಸಾಹಿತ್ಯ ಕ್ಷೇತ್ರವೇ ಇಲ್ಲ. ಕಥೆಗಾರ, ಕವಿ, ರಂಗತಜ್ಞ, ವಿಮರ್ಶಕ, ಭಾಷಣಕಾರ ಎಂದು ಗುರುತಿಸಲ್ಪಡುವ ಉದ್ಯಾವರ ಮಾಧವಾಚಾರ್ಯರು ಅನುಪಮ ಮಾನವತಾವಾದಿಯಾಗಿ, ವೃತ್ತಿಯಿಂದ ಉಪನ್ಯಾಸಕರಾಗಿ, ತದನಂತರ ಪ್ರಾಂಶುಪಾಲರಾಗಿ ಸಾವಿರಾರು ಮಕ್ಕಳಿಗೆ ಪಾಠ ಕಲಿಸಿ ಜೀವನದ ದಾರಿ ತೋರಿ ಮಹಾನ್ ವ್ಯಕ್ತಿತ್ವ ಹೊಂದಿದವರು. ಹಲವು ಹತ್ತು ಕಥೆ ಕವನ ಸಂಕಲನ ಇವರಿಂದ ರಚಿತವಾಗಿದೆ.
ಪ್ರಾದೇಶಿಕ ಸಂಕುಚಿತ ಮನೋಭಾವದಿಂದ ಯಾವುದೇ ಸೃಜನಶೀಲ ವಿಷಯವನ್ನು ನಾವು ಗಮನಿಸಬಾರದು. ಈ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯದ ಬಗ್ಗೆ ನಾನು ಹೇಳುವಾಗ ಪ್ರೀತಿಯಿಂದ, ಆತ್ಮೀಯತೆಯಿಂದ ಹೇಳಬೇಕಾದ ಮಾತು, ನಾನು ಪ್ರೀತಿಸಿದ, ನಾನು ಮೆಚ್ಚುವ ಕನ್ನಡ ಸಾಹಿತ್ಯ ವಿಶಾಲ ವ್ಯಾಪ್ತಿಯುಳ್ಳಂಥ ಒಂದು ಸಾಂಸ್ಕೃತಿಕ ಸತ್ಯ. ಕನ್ನಡದ ಕವಿಗಳು, ಸಾಹಿತಿ ಸಮೂಹ ನಡೆಸಿದಷ್ಟು ಪ್ರಯೋಗಶೀಲತೆಯನ್ನ ಬೇರೆ ಕಡೆಗಳಲ್ಲಿ ಸಾಹಿತಿಗಳು ನಡೆಸಿದ್ದು ಕಡಿಮೆ ಅನ್ನುವುದು ಒಂದು ಸ್ವಾರ್ಥದಿಂದ ಹೇಳುವ ಮಾತಲ್ಲ. ಅಧ್ಯಯನ ನಡೆಸಿ ಆ ಬಗೆಗೆ ಆಕರ್ಷಣೆ ತಾಳಿ ಹೇಳುವ ಮಾತು. ಅದೇ ಭಾರತೀಯ ಪೌರಾಣಿಕ ನೆಲೆಗಟ್ಟನ್ನ ಹಿನ್ನೆಲೆಯಾಗಿರಿಸಿಕೊಂಡೇ ಪಂಪ ರನ್ನಾದಿ ಮಹಾಕವಿಗಳು ಎಂಥ ವಿಶಿಷ್ಟ ಪ್ರಯೋಗಗಳನ್ನ ಅಕ್ಷರಗಳಲ್ಲಿ ದಾಖಲಿಸಿದ್ರು ನಮ್ಮ ಕನ್ನಡ ನಾಡಿನಲ್ಲಿ. ಈ ಪರಂಪರೆ ಮುಂದುವರಿಯಬೇಕು ಎಂದು ಹೇಳುವ ಒಂದು ಮನಸ್ಸು ನನ್ನದು. ಆಧುನಿಕ ಯುಗದಲ್ಲಿ ಒಂದು ನೆಲೆಯಲ್ಲಿ ಮುದ್ದಣನ ನಂತರ ನವೋದಯದ ಒಂದು ಹಂತದಲ್ಲಿ ಅಥವಾ ರಮ್ಯ, ನವ್ಯ, ಬಂಡಾಯ ಈ ಎಲ್ಲ ಮುಖ್ಯ ಘಟ್ಟಗಳಲ್ಲಿ ನಾವು ಅದೇ ಪ್ರಯೋಗಶೀಲತೆಯ ವಿವಿಧ ಆಯಾಮಗಳನ್ನು ಕನ್ನಡದಲ್ಲಿ ಕಂಡಿದ್ದೇವೆ. ಈಗ ಈ ವರ್ತಮಾನದಲ್ಲಿ ಆ ಬಿಗಿಯನ್ನ, ಆ ಸ್ಫೂರ್ತಿಯನ್ನ, ಆ ಆವೇಶವನ್ನ, ಆ ಪ್ರಯೋಗಶೀಲತೆಯನ್ನ, ಸಾಹಿತ್ಯವನ್ನ ಜನಜೀವನಕ್ಕೆ ಹೊಂದಿಸುವ, ವಿಚಾರವನ್ನ ಬೆಳಗಿಸುವ ಪರಂಪರೆಯನ್ನ ಬಿಡಬಾರದು ಎನ್ನುವ ಆಶಯ ನನ್ನದು. ಕನ್ನಡ ಸಾಂಸ್ಕೃತಿಕ ಪ್ರಪಂಚದಲ್ಲಿ ಅದಕ್ಕೆ ಬೇಕಾದಷ್ಟು ಅವಕಾಶಗಳಿವೆ. ಭಾಷೆಯ ಮೂಲಕ, ಕನ್ನಡದ್ದೇ ಆದ ಛಂದಸ್ಸಿನ ಬಿಗಿಯ ಮೂಲಕ, ಕನ್ನಡ ಭಾಷೆಯ ಲಯದ ಮೂಲಕ ಆಧುನಿಕ ವಸ್ತುವನ್ನ, ಆಧುನಿಕ ವಿಚಾರವನ್ನ, ಆಧುನಿಕ ಭಾವನೆಗಳನ್ನ, ಮಾನವೀಯ ಸಂಬಂಧಗಳನ್ನ ಹೇಳಬೇಕಾದ ತಾತ್ವಿಕತೆಯನ್ನ ಇನ್ನಷ್ಟು ಹಿಗ್ಗಿಸಿ ವಿವಿಧ ರೂಪಗಳಲ್ಲಿ ಹೇಳುವುದಕ್ಕೆ ಸಾಧ್ಯ ಇದೆ ಎಂದು ನಂಬಿದವ ನಾನು.
ರಾಜ್ಯೋತ್ಸವ ಪ್ರಶಸ್ತಿಯ ಜೊತೆಗೆ ಬಾಗಿದ ಮರ ಕಥಾ ಸಂಕಲನಕ್ಕೆ ಕನ್ನಡ ಸಾಹಿತ್ಯ ಅಕಾಡೆಮಿಯ ಬಹುಮಾನ ಸಿಕ್ಕಿದೆ. ಬಹುಮುಖ ಪ್ರತಿಭೆಯ ಸ್ನೇಹಜೀವಿ, ಸಾಧಕ ಚಿಂತಕರಾದ ಉದ್ಯಾವರ ಮಾಧವಾಚಾರ್ಯರಿಂದ ಸಾಹಿತ್ಯ ಮತ್ತು ಕಲಾಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಸೇವೆಯನ್ನು ನಿರೀಕ್ಷಿಸೋಣ.